ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಶಿಬಿರದಲ್ಲಿ ಅಭಿನಯ ತರಗತಿ, ಹಾಡು, ಕುಣಿತ, ಕೋಲಾಟ, ಚಿತ್ರಕಲೆ, ಪೇಪರ್ ಮಾಸ್ಕ್, ಬಲೂನ್ ಮಾಸ್ಕ್, ರಂಗಾಟಗಳು, ಮುಖವಾಡ ತಯಾರಿ, ಮೂಕಾಭಿನಯ, ಪರಿಸರದ ಮೇಲಿನ ಉಪನ್ಯಾಸ, ಪಕ್ಷಿಗಳ ಕುರಿತು ಉಪನ್ಯಾಸ, ನೆನಪಿನ ಶಕ್ತಿ ಗ್ರಹಿಕೆ ಮತ್ತು ಮಕ್ಕಳಿಗೆ ನಾಟಕ ತರಬೇತಿ ನೀಡಿ ರಂಗಮಂದಿರದಲ್ಲಿ ಪ್ರದರ್ಶನ ನೀಡುವುದು ಸೇರಿದಂತೆ ಹತ್ತು ಹಲವು ಸೃಜನಾತ್ಮಕ ಕಲೆಗಳ ತರಗತಿಗಳನ್ನು ಕಲಿಸಿಕೊಡುವುದು ಈ ಶಿಬಿರದಲ್ಲಿ ವಿಶೇಷವಾಗಿರುತ್ತದೆ. ಮಕ್ಕಳಿಗೆ ರಂಗಭೂಮಿಯ ಮೂಲಕ ಮಕ್ಕಳ ಗ್ರಹಿಕೆ ಮತ್ತು ಆಲೋಚನಾ ಕ್ರಮ ಹೆಚ್ಚಿಸುವುದು, ಎಲ್ಲವನ್ನೂ ಮಕ್ಕಳು ತಾವೇ ವಿವೇಚಿಸಲು ಅನುಕೂಲ ಆಗುವಂತಹ ವಾತಾವರಣವನ್ನು ರಂಗಭೂಮಿ ಹೇಳಿಕೊಡುತ್ತದೆ ಎಂದು ವಿವರಿಸಿದರು.
ಆಗ್ತದೆ. ಶಿಬಿರ ನಡೆಯುವ ಸ್ಥಳ ಸೇವಾ ಪಿ ಯು ಅಂಡ್ ಪದವಿ ಕಾಲೇಜಿನಲ್ಲಿ ಹದಿನಾಲ್ಕು ದಿನಗಳ ಕಾಲ ಆ, ಶಿಬಿರ ನಡೆಯುತ್ತದೆ. ಇದು ಶಿಬಿರವು ರಂಗಭೂಮಿಗೆ ಸಂಬಂಧಪಟ್ಟಂತಹ ಮಕ್ಕಳ ಬೇಸಿಗೆ ಶಿಬಿರ ಆಗಿರ್ತದೆ. ರಂಗಭೂಮಿಯಲ್ಲಿ ನಾಲ್ಕು ತರದ ನಾವು ರಂಗಭೂಮಿಯನ್ನ ನೋಡಬಹುದು. ಒಂದು ಹವ್ಯಾಸ ರಂಗಭೂಮಿ, ವೃತ್ತಿ ರಂಗಭೂಮಿ, ಆಧುನಿಕ ರಂಗಭೂಮಿ, ಮಕ್ಕಳ ರಂಗಭೂಮಿ. ಇದನ್ನ ನಾವು ಮುಖ್ಯವಾಗಿ ಮಕ್ಕಳ ರಂಗಭೂಮಿಯನ್ನ ಮುಖ್ಯವಾಗಿಸಿಕೊಂಡು ಆಧಾರವಾಗಿಟ್ಟುಕೊಂಡು ಮಕ್ಕಳಿಗೆ ಬರೀ ಪಾಠ ಇದನ್ನೆಲ್ಲ ಕೂಡ ಒಂದು ವರ್ಷದವರೆಗೂ ಪಾಠದ ಜೊತೆಗೆ ಕಲ್ತಿರ್ತಾರೆ. ಆದರೆ ಪಾಠದ ಜೊತೆಗೆ ಹಾಡು, ಕುಣಿತ, ನಲಿಯುವುದು ಈ ತರದ್ದು ಕೂಡ ನಾವು ಮಕ್ಕಳಿಗೆ ಕಲಿಸಬೇಕು. ಆ ಮೂಲಕ ಅವರ ಗ್ರಹಿಕ ಶಕ್ತಿಯನ್ನು ಕೂಡ ಹೆಚ್ಚಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಶಿಬಿರದಲ್ಲಿ ವಿಶೇಷವಾಗಿ ನಾವು ಆ ಸೃಜನಾತ್ಮಕ ಕಲೆಗಳಾದಂತ ಪೇಪರ್ನಿಂದ ಮಾಸ್ಕ್ ಮಾಡೋದು ಹೇಗೆ, ಮುಖವಾಡ ಮಾಡೋದು ಹೇಗೆ, ಬಲೂನ್ನಿಂದ ಮುಖವಾಡ ಮಾಡೋದು ಹೇಗೆ, ಮತ್ತೆ ಅವ್ರ ಚಿತ್ರಕಲೆ ಬಿಡಿಸೋದು ಹೇಗೆ, ಪೇಂಟಿಂಗ್ ಮಾಡೋದು ಹೇಗೆ, ಮತ್ತೆ ಈ ಪರಿಸರದ ಬಗ್ಗೆ ಉಪನ್ಯಾಸವನ್ನ ಮಾಡ್ಲಿಕ್ಕೆ ಒಬ್ರು ಅದು ತಜ್ಞರು ಬರ್ತಾ ಇದ್ದಾರೆ, ಪಕ್ಷಿಗಳ ಬಗ್ಗೆ ಉಪನ್ಯಾಸ ಮಾಡ್ಲಿಕ್ಕೆ ಒಬ್ರು ತಜ್ಞರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಮುಖ್ಯವಾಗಿ ಆ ಮಕ್ಕಳಿಗೆ ಇಡೀ ಹದ್ನಾಲ್ಕು ದಿನಗಳ ಕಾಲ ಕೂಡ ಅವರು ಏನಾದರೂ ಓದಿದ್ರೆ ಅಥವಾ ಕೆಲಸ ಮಾಡಿದ್ರೆ ಅದನ್ನ ಜ್ಞಾಪಕ ಶಕ್ತಿಯಾಗಿ ಹೇಗೆ ಇಟ್ಕೊಳ್ಳಬೇಕು, ಹಾಗೆ ವೇದಿಕೆಯಲ್ಲಿ ನೂರಾರು ಜನರು ಇದ್ರೂ ಕೂಡ ಅವ್ರು ಧೈರ್ಯವಾಗಿ ಮಾತಾಡೋದು ಹೇಗೆ, ಆ ರೀತಿಯಲ್ಲಿ ಅವ್ರಿಗೆ ಒಂದು ವೇದಿಕೆಯ ಧೈರ್ಯವನ್ನು ನಾವು ಕಲಿಸ್ಕೊಳ್ಳಿಕ್ಕೆ ಈ ಶಿಬಿರದಲ್ಲಿ ಬಹಳ ಆ, ಮುಖ್ಯವಾಗಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಕೊನೆಯ ದಿನ ಅಂದ್ರೆ ಈ ಹದ್ನಾಲ್ಕು ದಿನಗಳಲ್ಲಿ ಒಂದು ನಾಟಕವನ್ನು ಕೂಡ ಅವರಿಗೆ ತಯಾರಿ ಮಾಡಿ ಒಂದು ನಾಟಕ ತರಬೇತಿಯನ್ನು ನೀಡಿ ಒಂದು ನಲವತ್ತು ನಿಮಿಷಗಳ ನಾಟಕವನ್ನ ರಂಗಮಂದಿರದಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ರಂಗಮಂದಿರದಲ್ಲಿ ಕೂಡ ಪ್ರದರ್ಶನ ಆಗ್ತದೆ. ಅದೇ ಮಕ್ಕಳು ಅಭಿನಯಿಸ್ತಾರೆ. ಆ ಮಕ್ಕಳಿಗೆ ಕೂಡ ಕಲಿಸ್ಲಿಕ್ಕೆ ದೇವರಾಜ್ ಅಂತೇಳಿ ಬೆಂಗಳೂರಿಂದ ಒಬ್ಬ ನಿರ್ದೇಶಕರು ಬರ್ತಾ ಇದ್ದಾರೆ. ನಾಟಕವನ್ನು ಕಲಿಸ್ಲಿಕ್ಕೆ ದೇವರಾಜ್ ಅಂತ ನಿರ್ದೇಶಕರು ಬರ್ತಾರೆ. ಈ ಕ್ರಾಫ್ಟ್ ವರ್ಕ್ ಮತ್ತೆ ಪೇಪರ್ ಮಾಸ್ಕ್ ಇದನ್ನೆಲ್ಲ ಮಾಡ್ಲಿಕ್ಕೆ ರಮೇಶ್ ಬಡಿಗೇರ್ ಅಂತೇಳಿ ಅವರು ಕಿರುತ ಕಿರುತೆರೆಯ ಸಿನಿಮಾ ನಟರು ಮತ್ತು ರಂಗಭೂಮಿ ಕಲಾವಿದರು, ಅವರು ಕೂಡ ಬರ್ತಾ ಇದ್ದಾರೆ.
ಈಗಾಗಲೇ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳು ನೋಂದಣಿಯಾಗಿದ್ದು, ಇನ್ನು ಐದರಿಂದ ಹತ್ತು ಜನರು ಮಾತ್ರ ನೋಂದಣಿ ಮಾಡಿಸಿಕೊಳ್ಳಲಾಗುತ್ತದೆ. ಈ ಬೇಸಿಗೆ ಶಿಬಿರವು ಏಪ್ರಿಲ್ ಹತ್ತರಿಂದ ಪ್ರಾರಂಭವಾಗಿ ಏಪ್ರಿಲ್ ಇಪ್ಪತ್ಮೂರರವರೆಗೆ ಇರುತ್ತದೆ. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ತರಗತಿಗಳು ನಡೆಯುತ್ತಿದ್ದು, ಸೃಜನಾತ್ಮಕ ಕಲೆಗಳನ್ನು ಮಕ್ಕಳಿಗೆ ಕಲಿಸಿಕೊಡಲಾಗುತ್ತದೆ. ಶಿಬಿರ ನಡೆಯುವ ಸ್ಥಳ ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣ ಎದುರುಗಡೆ ಇರುವ ಸೇವಾ ಪಿಯು ಮತ್ತು ಪದವಿ ಕಾಲೇಜಿನಲ್ಲಿ ನಡೆಯುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಬಿರದ ಸಂಚಾಲಕ ಸಾಗರ್ ಇಟೇಕರ್ ಇದ್ದರು.